ತುಂಬ ಜನರು ಸಿಮ್ ಕಾರ್ಡನ್ನು ರಿಚಾರ್ಜ್ ಮಾಡಿರ್ತಾರೆ, ಹಾಗೆ ಇನ್ನು ಕೆಲವರು ರಿಚಾರ್ಜ್ ಮಾಡ್ದೇನೆ ಹಾಗೆ ಇಟ್ಕೊಂಡಿರ್ತಾರೆ. ಆದರೆ ಕೆಲವೊಂದಿಷ್ಟು ಜನರ ಮಧ್ಯೆ ಈ ಒಂದು ಪ್ರಶ್ನೆ ಇರ್ಬೋದು, ನಾವು ಸಿಮ್ ಕಾರ್ಡನ್ನು ರಿಚಾರ್ಜ್ ಮಾಡದೇ ಇದ್ದರೆ ಏನಾಗುತ್ತೆ ಅಂತ. ಏರ್ಟೆಲ್ ಕಂಪ್ನಿ ಆಗಿರ್ಬೋದು, ಜಿಯೋ ಆಗಿರ್ಬೋದು ಅಥವಾ BSNL ಆಗಿರ್ಬೋದು, ಈ ಒಂದು ಸಿಮ್ ಕಾರ್ಡ್ನ ನಾವು ರಿಚಾರ್ಜ್ ಮಾಡದೇ ಇದ್ದರೆ, ಏನಾಗುತ್ತೆ ಅಂದರೆ, ನಾವು ರಿಚಾರ್ಜ್ ಮಾಡದೇ ಇದ್ದರೆ ಸಿಮ್ ಬಂದಾಗುತ್ತಾ? ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟ್ ಆದ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಜಿಯೋ, ಏರ್ಟೆಲ್ ಮತ್ತು BSNL ನಂತಹ ಪ್ರಮುಖ ಟೆಲಿಕಾಂ ಕಂಪ್ನಿಗಳ ಹೊಸ ನಿಯಮಗಳ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹೌದು, 2025ರಲ್ಲಿ ಈ ಒಂದು ಕಂಪ್ನಿಗಳು ಏನೆಲ್ಲ ನಿಯಮಗಳನ್ನು ಕೊಟ್ಟಿದೆ ಅಂತ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮ್ಮ ಒಂದು ಸಿಮ್ ಕಾರ್ಡ್ ರಿಚಾರ್ಜ್ ಮಾಡದೆ ಎಷ್ಟು ದಿನಗಳವರೆಗೆ ಕೂಡ ನೀವು ಆಕ್ಟಿವ್ ಆಗಿರಿಸ್ಬೋದು. ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ಈ ಹೊಸ ವರ್ಷ ಬಂದಾದ ಮೇಲೆ ಇಲ್ಲಿ ಜಿಯೋ, ಏರ್ಟೆಲ್ ಮತ್ತು BSNL ಹೊಸ ನಿಯಮಗಳನ್ನು ನಿಮಗೆ ಕೊಟ್ಟಿದ್ದಾರೆ. ಅದೇನಂತ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಟೆಲಿಕಾಂ ಕಂಪ್ನಿಗಳು ಇತ್ತೀಚೆಗೆ ತಮ್ಮ ನಿಯಮಗಳಲ್ಲಿ ಕೆಲವು ಬದಲಾವಣೆಗಳನ್ನು ಕೂಡ ಮಾಡಿಕೊಂಡಿವೆ. ಗ್ರಾಹಕರಿಗೆ ಉತ್ತಮ ಸೇವೆಗಳನ್ನು ಒದಗಿಸುವ ಮತ್ತು ನೆಟ್ವರ್ಕ್ನ ಗುಣಮಟ್ಟವನ್ನು ಸುಧಾರಿಸುವ ಈ ಒಂದು ಹೊಸ ನಿಯಮಗಳ ಮುಖ್ಯ ಉದ್ದೇಶವಾಗಿದೆ. ಸ್ನೇಹಿತರೆ, ನೀವೇನಾದರೂ ಜಿಯೋ ಸಿಮ್ಮನ್ನು ಯೂಸ್ ಮಾಡೋರಾಗಿದ್ದರೆ ಈ ಒಂದು ನಿಯಮವನ್ನು ನೀವು ಕೇಳಿ. ಇಲ್ಲಿ ನೀವು ರಿಚಾರ್ಜ್ ಮಾಡದೆಯೇ ಸಿಮ್ ಕಾರ್ಡನ್ನು 90 ದಿನಗಳವರೆಗೂ ಕೂಡ ನೀವು ಇಲ್ಲಿ ಆ್ಯಕ್ಟಿವ್ನಲ್ಲಿ ಇರಿಸ್ಬೋದು. ನಿಮ್ಮ ಒಂದು ಸಿಮ್ ಕಾರ್ಡನ್ನು 90 ದಿನಗಳವರೆಗೂ ಕೂಡ ನೀವು ಇಲ್ಲಿ ಆ್ಯಕ್ಟಿವ್ ಆಗಿರಿಸ್ಬೋದು. ಹಾಗೆ ಇಲ್ಲಿ ಕನಿಷ್ಠ ರಿಚಾರ್ಜ್ ಮೊತ್ತ 99 ರೂಪಾಯಿ ಆಗಿರುತ್ತೆ. ಅಂದರೆ ನೀವು ಇಲ್ಲಿ 99 ರೂಪಾಯಿ ಮೇಲಿಂದ ರಿಚಾರ್ಜ್ ಮಾಡಬೇಕಾಗುತ್ತೆ. ಅದರಿಂದ ಕೆಳಗಡೆ ನೀವು ಜಿಯೋ ಸಿಮ್ಮಲ್ಲಿ ರಿಚಾರ್ಜ್ ಮಾಡೋ ಹಾಗಿಲ್ಲ. ಓಕೆ, ನೀವಿನ್ನು ನೆಟ್ವರ್ಕ್ಗೆ ಕರೆ ಮಾಡಬೇಕಂತ ಬಯಸಿದರೆ, ಇನ್ನೊಂದು ನೆಟ್ವರ್ಕ್ಗೆ ಕರೆ ಮಾಡಬೇಕು ಅಂತ ಬಯಸಿದರೆ IUC ಅಂದರೆ ಇಂಟರ್ ಕನೆಕ್ಟ್ ಯೂಸೇಜ್ ಚಾರ್ಜ್ಗಳು, ಅಂದರೆ ನೀವಿಲ್ಲಿ ಟಾಪ್ ಅಪ್ ಮಾಡಬೇಕಾಗುತ್ತೆ. ಟಾಪ್ ಅಪ್ನ ಒಂದು ಅಗತ್ಯ ಇರುತ್ತೆ ನಿಮಗೆ ಈ ಒಂದು ಜಿಯೋ ಸಿಮ್ ಯೂಸ್ ಮಾಡೋರಾಗಿದ್ದರೆ. ಓಕೆ ಫ್ರೆಂಡ್ಸ್, ಹಾಗೆಯೇ ಫ್ರೆಂಡ್ಸ್, ನೀವೇನಾದರೂ ಏರ್ಟೆಲ್ ಸಿಮ್ಮನ್ನು ಯೂಸ್ ಮಾಡೋರಾಗಿದ್ದರೆ ನಿಮಗೆ ಯಾವೆಲ್ಲ ನಿಯಮಗಳು ಇದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವಿಲ್ಲಿ ರಿಚಾರ್ಜ್ ಮಾಡದೆ ಸಿಮ್ ಕಾರ್ಡನ್ನು 60 ದಿನಗಳವರೆಗೂ ಕೂಡ ನೀವಿಲ್ಲಿ ಆ್ಯಕ್ಟಿವ್ನಲ್ಲಿ ಇರಿಸ್ಬೋದು. ಹೌದು ಫ್ರೆಂಡ್ಸ್, ನೀವೇನಾದರೂ ಏರ್ಟೆಲ್ ಬಳಕೆದಾರರು ಆಗಿದ್ದರೆ 60 ದಿನಗಳವರೆಗೆ ನೀವಿಲ್ಲಿ ನಿಮ್ಮ ಒಂದು ಸಿಮ್ಮನ್ನು ಆ್ಯಕ್ಟಿವೇಟ್ನಲ್ಲಿರ್ಬೋದು. ಅದಕ್ಕಿಂತ ನಂತರ ನೀವೇನಾದರೂ ರಿಚಾರ್ಜ್ ಮಾಡದೇ ಇದ್ದರೆ ನಿಮ್ಮ ಒಂದು ಸಿಮ್ ನಂಬರನ್ನು ಇಲ್ಲಿ ತೆಗೆದಾಕಿರ್ತಾರೆ ಅವರು. ಓಕೆ, ಕನಿಷ್ಠ ರಿಚಾರ್ಜ್ ಮೊತ್ತ 45 ರೂಪಾಯಿ ಆಗಿರುತ್ತೆ. ಏರ್ಟೆಲ್ನವರು ತಿಳ್ಕೊಳ್ಳಿ, ನೀವೇನಾದರೂ ರಿಚಾರ್ಜ್ ಮಾಡಲಿಕ್ಕೆ ಹೋದರೆ 45ರಿಂದ ಮೇಲೆ ರಿಚಾರ್ಜ್ ಮಾಡಬೇಕಾಗುತ್ತೆ, ಅದರಿಂದ ಕೆಳಗಡೆ ರಿಚಾರ್ಜ್ ಮಾಡೋ ಹಾಗಿಲ್ಲ. ಹಾಗೆ ಇನ್ನು ಯಾವ್ಯಾವ ನಿಯಮಗಳು ಇದೆ ಅಂದರೆ ಸ್ಮಾರ್ಟ್ ರಿಚಾರ್ಜ್ ಕೂಡ ಸೌಲಭ್ಯ ಇರುತ್ತೆ. ಹಾಗೆ ಇದರಲ್ಲಿ ಕಡಿಮೆ ಮೊತ್ತದಲ್ಲಿ ಹೆಚ್ಚಿನ ಪ್ರಯೋಜನಗಳು ಕೂಡ ನಿಮಗೆ ಇಲ್ಲಿ ಲಭ್ಯ ಇರುತ್ತೆ ಏರ್ಟೆಲ್ ಯೂಸರ್ ಆಗಿದ್ದರೆ. ಓಕೆ ಫ್ರೆಂಡ್ಸ್, ಹಾಗೆ ಇಲ್ಲಿ ನೆಕ್ಸ್ಟ್ BSNL ಬಳಕೆದಾರರಾಗಿದ್ದರೆ, ನೀವೇನಾದರೂ BSNL ಸಿಮ್ಮನ್ನು ಯೂಸ್ ಮಾಡೋರಾಗಿದ್ದರೆ ನಿಮಗೆ ಇಲ್ಲಿ ತುಂಬಾ ಒಂದು ಆಫರ್ಗಳು ಇರುತ್ತೆ. ಯಾಕಂದರೆ ಇದೊಂದು ಸರ್ಕಾರಿ ಕಂಪನಿ ಆಗಿರೋದ್ರಿಂದ BSNL ತಮ್ಮ ಒಂದು ನಿಯಮಗಳಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಮಾಡಿಕೊಂಡಿದೆ. ಓಕೆ ಫ್ರೆಂಡ್ಸ್, ಇಲ್ಲಿ ರಿಚಾರ್ಜ್ ಮಾಡದೇ ನೀವಿಲ್ಲಿ ಸಿಮ್ ಕಾರ್ಡನ್ನು 180 ದಿನಗಳವರೆಗೂ ಕೂಡ ನೀವಿಲ್ಲಿ ಆ್ಯಕ್ಟಿವ್ನಲ್ಲಿ ಇರಿಸ್ಬೋದು. ನೀವೇನಾದರೂ BSNL ಬಳಕೆದಾರರಾಗಿದ್ದರೆ ನಿಮಗೆ ಇಲ್ಲಿ ತುಂಬಾ ಒಂದು ಆಫರ್ ಇದೆ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ಏರ್ಟೆಲ್ ಹಾಗೂ ಜಿಯೋಗೆ ಹೋಲಿಸಿದರೆ ನೀವಿಲ್ಲಿ ನೋಡ್ಬೋದು, 180 ದಿನಗಳವರೆಗೆ ಅಂದರೆ ತುಂಬಾ ಒಂದು ಜಾಸ್ತಿ ದಿನವನ್ನು ನೀವಿಲ್ಲಿ ರಿಚಾರ್ಜ್ ಮಾಡದೇ ನಿಮ್ಮ ಒಂದು ಸಿಮ್ಮನ್ನು ಇಟ್ಕೊಳ್ಬೋದು. ಕನಿಷ್ಠ ರಿಚಾರ್ಜ್ ಮೊತ್ತ 36 ರೂಪಾಯಿ ಆಗಿರುತ್ತೆ. ಎಲ್ಲ ಸಿಮ್ ಕಾರ್ಡ್ಗಳಿಗೆ ಹೋಲಿಸಿದರೆ ನೀವಿಲ್ಲಿ ನೋಡ್ಬೋದು, BSNL ಬಳಕೆದಾರರು ಆಗಿದ್ದರೆ ನೀವಿಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ 36 ದಿನ ಅಂದರೆ BSNL ಬಳಕೆದಾರರಾಗಿದ್ದರೆ ನೀವಿಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ 36 ರೂಪಾಯಿಂದ ರಿಚಾರ್ಜ್ ಸ್ಟಾರ್ಟಿಂಗ್ ಇರುತ್ತೆ BSNL ಸಿಮ್ಮನ್ನು ಯೂಸ್ ಮಾಡೋರು.
ಓಕೆ, ದೀರ್ಘಾವಧಿಯ ವ್ಯಾಲಿಡಿಟಿ ಯೋಜನೆಗಳು ಕೂಡ ಇದರಲ್ಲಿ ಲಭ್ಯ ಇರುತ್ತೆ. ಹಾಗೆ ಇಲ್ಲಿ 1 ವರ್ಷದ ವ್ಯಾಲಿಡಿಟಿ ಕೂಡ ನೀವು ಇಲ್ಲಿ BSNL company ಕಡೆಯಿಂದ ನೋಡ್ಬೋದು. BSNL sim use ಮಾಡೋರಾಗಿದ್ದರೆ ನಿಮಗೆ ಇಲ್ಲಿ ತುಂಬಾ ಒಂದು ಆಫರ್ ಅಂತ ಹೇಳ್ಬೋದು ಎಲ್ಲ ಸಿಮ್ಗಳಿಗೆ ಹೋಲಿಸಿದರೆ. ಓಕೆ ಫ್ರೆಂಡ್ಸ್, ಜಿಯೋ, ಏರ್ಟೆಲ್ ಮತ್ತು BSNL ಈ ಒಂದು ಸಿಮ್ಗಳಲ್ಲಿ ಯಾವ ನಿಯಮ ನಿಮಗೆ ಇಷ್ಟ ಆಯಿತು, ಅಂದರೆ ಯಾವ ಕಂಪ್ನಿಯ ನಿಯಮಗಳು ನಿಮಗೆ ಇಷ್ಟ ಆಯಿತು ಅಂತ ನಮಗೆ comment ಬಾಕ್ಸ್ನಲ್ಲಿ ತಪ್ಪದೇ comment ಮಾಡಿ ತಿಳಿಸಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.